ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕುಂಭ ರಾಶಿಯವರ ಮನಸ್ಸು ಅಂದರೆ ಕುಂಭ ರಾಶಿಯವರ ಮೈಂಡ್ ಸೆಟ್ ಯಾವ ಥರ ಇರ್ತದೆ ಅಂತ ತಿಳ್ಕೊಳ್ಳೋಣ. ಈ ಸಾಮಾನ್ಯವಾಗಿ ಕುಂಭರಾಶಿ ಅನ್ನೋದು ಶನಿಯ ಸ್ವಂತ ರಾಶಿ ಅಂತ ಹೇಳ್ಬೋದು. ಇಲ್ಲಿ ಶನಿ ಸ್ವಂತ ಮನೆ ಆಗ್ತಾನೆ ಈ ಕುಂಭರಾಶಿಗೆ. ಇವರ ಮನಸ್ಸು ಯಾವ ಥರ ಇರ್ತದೆ ನೋಡೋದಾದರೆ, ಈ ಸಾಮಾನ್ಯವಾಗಿ ಕುಂಭರಾಶಿಯವರು ಹೆಚ್ಚಾಗಿ ತುಂಬ ಒಂದು ಈ ಮೈಂಡಲ್ಲಿ ಮೈಂಡಲ್ಲಿ ಲಾಭ ಲಾಭದ ಬಗ್ಗೆನೇ ಜಾಸ್ತಿ ಥಿಂಕ್ ಮಾಡ್ತಾರೆ ಇವರು. ಈ ಕುಂಭರಾಶಿಯವರು ಇದ್ದಾರಲ್ಲ, ಇವರು ಲೈಫಲ್ಲಿ ತುಂಬ ಲಾಭ ಮಾಡಬೇಕು, ಅಚೀವ್ ಮಾಡಬೇಕು, ಸ್ವಲ್ಪ ನೇಮ್ ಫೇಮ್ ಪಡೆಯಬೇಕು, ಈ ಥರ ಒಂದು ಇವರ ಮೈಂಡ್ ಸೆಟ್ಟಲ್ಲಿ ಇರ್ತದೆ. ಯಾಕಂದರೆ ಇವರು ಈ ಕ ಸಾಮಾನ್ಯವಾಗಿ ಕುಂಭರಾಶಿಯವರ ಮನಸ್ಸಲ್ಲಿ ಲಾಭದ ಬಗ್ಗೆನೇ ಜಾಸ್ತಿ ಅಂದರೆ ಲೆಕ್ಕಾಚಾರ ಅಂತಾರಲ್ಲ, ಇವ್ರು ನೋಡಲಿಕ್ಕೆ ತುಂಬ ಕೂಲಾಗಿ ಸ್ವಲ್ಪ ಶಿಸ್ತಾಗಿರ್ಬೋದು, ಆದರೆ ಇವ್ರ ಮೈ ಮೈಂಡಲ್ಲಿ ತುಂಬ ಲಾಭದ ಬಗ್ಗೆನೇ ಏನಾದರೂ ಲಾಭ ಮಾಡ್ಕೋಬೇಕು ಬೇರೆಯವರಿಂದ, ಈ ಥರನೇ ಒಂದು ಥಿಂಕಿಂಗ್ ಇರ್ತದೆ ಅಂತ ಹೇಳ್ಬೋದು ಈ ಸಾಮಾನ್ಯವಾಗಿ ಕುಂಭರಾಶಿಯವರಿಗೆ. ಮತ್ತು ಸಾಮಾನ್ಯವಾಗಿ ಇವರು ಈ ಕುಂಭರಾಶಿಯವರು ಜಾಸ್ತಿ ವ್ಯವಹಾರದ ಬಗ್ಗೆ ಜಾಸ್ತಿ ಥಿಂಕ್ ಮಾಡ್ತಾರೆ. ಈ ವ್ಯವಹಾರ, ಬಿಸ್ನೆಸ್ಸು ಈ ಥರದಲ್ಲಿ ಏನಾದರೂ ಅಚೀವ್ ಮಾಡೋಣ ಅಂತ ಒಂದು ಥಿಂಕಿಂಗು ಬರ್ತಾ ಇರ್ತದೆ ಈ ಕುಂಭ ಇವರಿಗೆ, ಕುಂಭರಾಶಿಯವರಿಗೆ. ನೆಕ್ಸ್ಟ್ ಅಂತ ಹೇಳಿದ್ರೆ ಇವರು ಸಾಮಾನ್ಯವಾಗಿ ಕುಂಭರಾಶಿಯವರು ಇವರೇನಾದರೂ ತಮ್ಮ ಲವ್ ಮಾಡಿದರೆ ತಮ್ಮ ಸಂಗಾತಿ ಪಾರ್ಟ್ನರು ತುಂಬ ಒಂದು ತಮಗೆ ತುಂಬ ಒಂದು ತಮ್ಮ ಜೊತೆ ಸ್ವಲ್ಪ ತುಂಬ ಹೊಂದ್ಕೊಂಡು ಹೋಗಬೇಕು ಮತ್ತು ತುಂಬ ಒಂದು ಆ್ಯಕ್ಟಿವ್ ಆಗಿರ್ಬೇಕಂತ ಅಂದ್ಕೋತಾರೆ ಇವರು. ಸಾಮಾನ್ಯವಾಗಿ ಇವರ ತಮ್ಮ ಲವರ್ ಅಥವಾ ಪ್ರೇಮಿ ತುಂಬ ಒಂದು ಆ್ಯಕ್ಟಿವ್ ಆಗಿರಬೇಕು, ತುಂಬ ತಮ್ಮ ಹಾಗೇನೆ ಬುದ್ಧಿಶಾಲಿ ಆಗಿರಬೇಕು. ಯಾಕಂದರೆ ಕುಂಭರಾಶಿ ಅನ್ನೋದು ಕುಂಭರಾಶಿಯವರು ತುಂಬ ಒಂದು ಬುದ್ಧಿ ಬುದ್ಧಿಶಕ್ತಿ ಇರ್ತಾರೆ. ಯಾಕಂದರೆ ತುಂಬ ಯಾಕಂದರೆ ಈ ಹನ್ನೆರಡು ರಾಶಿಗಳಲ್ಲಿ ಕುಂಭರಾಶಿಯವರು ತುಂಬ ಒಂದು ಬುದ್ಧಿಶಾಲಿಯಾಗಿರ್ತಾರೆ. ಆ ಕಾರಣ ತಮ್ಮ ಸಂಗಾತಿ ಕೂಡ ತುಂಬ ಒಂದು ಬುದ್ಧಿಶಾಲಿಯಾಗಿರಬೇಕು, ಅಂದರೆ ತಮ್ಮಂತೆಯೇ ಬುದ್ಧಿಶಾಲಿಯಾಗಿರಬೇಕು, ತುಂಬ ಚಾಕಚಕ್ಯತೆ ಹೊಂದಿರಬೇಕಂತ ಇವರು ಅಂದ್ಕೋತಾರೆ. ಮತ್ತು ಮದುವೆ ಲೈಫಲ್ಲಿ ಇವರ ಮೈಂಡ್ಸೆಟ್ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಮದುವೆ ಲೈಫಲ್ಲಿ ಸಂಗಾತಿ ತಮ್ಮಾಗನೇ ತುಂಬ ಸ್ಟ್ರಾಂಗ್ ಇರಬೇಕು, ಲೈಫಲ್ಲಿ ತುಂಬ ಒಂದು ಸ್ಟೇಟಸ್ ಇರಬೇಕು ಅವರಿಗೆ, ಈ ಥರ ಒಂದು ಭಾವನೆ ಈ ಕುಂಭರಾಶಿಯವರಿಗೆ ಇರ್ತದೆ. ಮತ್ತು ಸ್ವಲ್ಪ ತಮ್ಮ ಸಂಗಾತಿ ಅಥವಾ ಲವ್ವರು ತಮ್ಮ ಸಂಗಾತಿ ಮತ್ತು ಸ್ವಲ್ಪ ಈ ತುಂಬ ಸ್ಟ್ರಾಂಗ್ ಇರ ಸ್ಟ್ರಾಂಗ್ ಇರಬೇಕು ಈ ಸಮಾಜದಲ್ಲಿ, ಸ್ವಲ್ಪ ಹೆಸರು ನೇಮ್ ಇರಬೇಕು, ಮತ್ತು ತಮಗೆ ತಮಗೆ ಸ್ವಲ್ಪ ಸಪೋರ್ಟಿವ್ ಆಗಿರಬೇಕಂತ ಈ ಕುಂಭರಾಶಿಯವರು ಅಂದ್ಕೋತಾರೆ. ಅಂದರೆ ಇವರಿಗೆ ತಮ್ಮ ತಮ್ಮ ಸಂಗಾತಿ ಸಪ್ಪೆ ಇರೋದು, ಡಲ್ ಇರೋದು ಇವರಿಗೆ ಆಗಲ್ಲ. ಯಾಕಂದರೆ ತಮ್ಮ ತಮ್ಮ ಥರನೇ ಬುದ್ಧಿಶಾಲಿ, ತುಂಬ ಒಂದು ಸ್ಟ್ರಾಂಗ್ ಇರಬೇಕಂತ ಅಂದ್ಕೋತಾರೆ. ಮತ್ತು ವೃತ್ತಿ ವಿಷಯಕ್ಕೆ ಬಂದಾಗ ಇವರು ತಮ್ಮ ಸಂಗಾತಿ ತುಂಬ ಒಂದು ವೃತ್ತಿ ವಿಷಯಕ್ಕೆ ಬಂದಾಗ ಸ್ವಲ್ಪ ಈ ವೃತ್ತಿ ಮಾಡುವಂಥ ಪ್ಲೇಸಲ್ಲಿ ತುಂಬ ಒಂದು ಅಚ್ಚುಕಟ್ಟಾಗಿ ಇರಬೇಕು, ಮತ್ತು ಸರಿಯಾಗಿ ತನಗೆ ಸರಿಯಾದಂಥ ಒಂದು ಈ ವೃತ್ತಿ ಅಥವಾ ವ್ಯವಹಾರ ಸಿಗಬೇಕಂತ ಇವರು ಅಂದ್ಕೋತಾರೆ.
ತುಂಬ ಒಂದು ವೃತ್ತಿ ಪರಿಸರದಲ್ಲಿ ಅದರಲ್ಲಿ ಹೆಚ್ಚಾಗಿ ಇವರು ಈ ತಮ್ಮ ವೃತ್ತಿ ವೃತ್ತಿ ಜೀವನದಲ್ಲಿ ತಾವು ವೃತ್ತಿ ಜೀವನದಲ್ಲಿ ಒಂದು ಅದರಲ್ಲಿ ಒಂದು ಒಳ್ಳೆ ಮಟ್ಟದ ಹುದ್ದೆಯಲ್ಲಿರಬೇಕಂತ ಅಂದ್ಕೋತಾರೆ. ಇದು ಕೂಡ ಒಂದು ಕುಂಭರಾಶಿಯವರ ಈ ತಮ್ಮ ಇದರ ಬಗ್ಗೆ ವೃತ್ತಿ ಬಗ್ಗೆ ಇರುವಂಥ ಒಂದು ಥಿಂಕಿಂಗ್ ಆಗಿರ್ತದೆ. ಮತ್ತು ಇವರ ಮನಸ್ಸಲ್ಲಿ ತುಂಬ ಒಂದು ಹಣ ಮಾಡಬೇಕಂತ ಒಂದು ತುಂಬ ಒಂದು ಭಾವನೆ ಇರ್ತದೆ ಇವರಿಗೆ. ಹಣ ಮಾಡಬೇಕು, ಫ್ಯಾಮಿಲಿ ಕೂಡ ತುಂಬ ಚೆನ್ನಾಗಿರ್ಬೇಕಂತ ಅಂದ್ಕೋತಾರೆ. ಇದು ಕುಂಭರಾಶಿಯವರ ಮನಸ್ಸಿನ ಬಗ್ಗೆ ಒಂದು ಸಣ್ಣ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.